ಪ್ರಿಯ ವೀಕ್ಷಕರೇ, ನಾವೀಗ ಭಕ್ತಿ ಭಾವ ಎಂಬ ಹೊಸ ಯೂಟ್ಯೂಬ್ ಚಾನೆಲ್ ಅನ್ನು ಪ್ರಾರಂಭಿಸುತ್ತಿದ್ದೇವೆ. ಇದರ ಹಿಂದಿರುವ ಮುಖ್ಯ ಉದ್ದೇಶ ಮತ್ತು ಸದುದ್ದೇಶ ಏನೆಂದರೆ, ಧರ್ಮಗ್ರಂಥಗಳಲ್ಲಿನ ಶ್ಲೋಕಗಳನ್ನು ಮತ್ತು ಅವುಗಳ ಗೂಢಾರ್ಥಗಳನ್ನು ಸರಳವಾಗಿ ಪ್ರತಿಯೊಬ್ಬರಿಗೂ ತಲುಪಿಸುವುದು. ಮೊದಲಿಗೆ ವಿಷ್ಣು ಸಹಸ್ರನಾಮದ ಪೂರ್ವ ಪೀಠಿಕೆಯಿಂದ ಪ್ರಾರಂಭಿಸುವುದು ಬಹಳ ಉತ್ತಮ ಪದ್ಧತಿ. ಏಕೆಂದರೆ ಪೂರ್ವ ಪೀಠಿಕೆಯು ಸ್ತೋತ್ರದ ಮೂಲ ಮಹತ್ವ ಮತ್ತು ಅದನ್ನು ಪಠಿಸುವುದರಿಂದ ಆಗುವ ಫಲಗಳನ್ನು ವಿವರಿಸುತ್ತದೆ. ವಿಷ್ಣು ಸಹಸ್ರನಾಮದ ಪೂರ್ವ ಪೀಠಿಕೆ. ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಈ ಶ್ಲೋಕವು ಭಗವಾನ್ ವಿಷ್ಣು ಅಥವಾ ಗಣಪತಿಯನ್ನು ಸ್ತುತಿಸುವ ಒಂದು ಧ್ಯಾನ ಶ್ಲೋಕವಾಗಿದೆ. ಶುಭ ಕಾರ್ಯಗಳನ್ನು ಪ್ರಾರಂಭಿಸುವ ಮೊದಲು ಎಲ್ಲಾ ವಿಘ್ನಗಳನ್ನು, ಅಡೆತಡೆಗಳನ್ನು ನಿವಾರಿಸಲು ಈ ದೇವತೆಯನ್ನು ಧ್ಯಾನಿಸಲಾಗುತ್ತದೆ. ಶುಕ್ಲಾಂಬರಧರಂ ವಿಷ್ಣುಂ ಎಂದರೆ ಬಿಳಿ ವಸ್ತ್ರವನ್ನು ಧರಿಸುವವನು, ಸರ್ವವ್ಯಾಪಿ, ಎಲ್ಲೆಡೆಯೂ ಇರುವ ದೇವತೆ. ಶಶಿವರ್ಣಂ ಚತುರ್ಭುಜಂ ಎಂದರೆ ಚಂದ್ರನಂತೆ ಕಾಂತಿಯುಳ್ಳ, ಬೆಳಗಿರುವವನು, ನಾಲ್ಕು ಕೈಗಳನ್ನು ಹೊಂದಿರುವವನು. ಪ್ರಸನ್ನವದನಂ ಧ್ಯಾಯೇತ್ ಎಂದರೆ ಪ್ರಸನ್ನವಾದ, ಸಂತೋಷಭರಿತ ಮುಖವುಳ್ಳವನನ್ನು ಧ್ಯಾನಿಸಬೇಕು, ಸ್ಮರಿಸಬೇಕು. ಸರ್ವವಿಘ್ನೋಪಶಾಂತಿಯೇ ಎಂದರೆ ಎಲ್ಲ ಅಡೆತಡೆಗಳು ನಿವಾರಣೆಯಾಗುವುದಕ್ಕಾಗಿ, ಶಮನಗೊಳಿಸುವುದಕ್ಕಾಗಿ ಇರುವವನು. ಶ್ಲೋಕದ ಸಂಪೂರ್ಣ ಅರ್ಥ: ಬಿಳಿ ವಸ್ತ್ರವನ್ನು ಧರಿಸಿರುವ, ಚಂದ್ರನಂತೆ ಶುಭ್ರಕಾಂತಿಯುಳ್ಳ, ನಾಲ್ಕು ಕೈಗಳನ್ನು ಹೊಂದಿರುವ, ಪ್ರಸನ್ನವಾದ ಮುಖವುಳ್ಳ ಆ ವಿಷ್ಣುವನ್ನು ಅಥವಾ ಗಣಪತಿಯನ್ನು ಎಲ್ಲಾ ವಿಘ್ನಗಳು ನಿವಾರಣೆಯಾಗುವುದಕ್ಕಾಗಿ ಧ್ಯಾನಿಸಬೇಕು. ಪ್ರಿಯ ವೀಕ್ಷಕರೇ, ನಮ್ಮ ಭಕ್ತಿ ಭಾವ ಯೂಟ್ಯೂಬ್ ಚಾನೆಲ್ನ ಪ್ರತಿದಿನದ ವಿಡಿಯೋಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.